ಫ್ರೆಂಡ್ಸ್, ಎಲ್ಲರಿಗೂ Divi agriculture and other information YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಹಳ್ಳಿಗಳಲ್ಲಿ ಹಲವಾರು ಗುಣ ಔಷಧಿ ಗುಣಗಳನ್ನು ಹೊಂದಿರುವಂಥ ಗಿಡಗಳು ಇರ್ತವೆ. ಹಾಗೆ ಅನುಕೂಲಗಳು ಅನಾನುಕೂಲಗಳು ಸಮಾನ ಪ್ರಮಾಣದಲ್ಲಿ ಹೊಂದಿರುವಂಥ ಗಿಡಗಳು ಕೂಡ ಇರ್ತವೆ. ಅಂಥ ಸಮಾನ ಪ್ರಮಾಣದಲ್ಲಿ ಹೊಂದಿರುವಂಥ ಗಿಡಗಳಲ್ಲಿ ಈ ಗಿಡ ಲಂಡನ್ ಗಿಡ ಕೂಡ ಒಂದು. ಈ ಗಿಡದ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ನಿಮ್ಗೆ ನಿಮ್ಮ ಕಡೆ ಈ ಗಿಡವನ್ನು ಏನಂತ ಕರೀತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ಗಿಡವನ್ನು ನೋಡಿದ ತಕ್ಷಣ ನೆನಪಾಗುವಂಥದ್ದು ಬಾಲ್ಯದ ಜೀವನ. ಆಟ ಆಡುವಾಗ ಸಣ್ಣ ಪುಟ್ಟ ಗಾಯಗಳನ್ನು ಮಾಡಿಕೊಂಡ್ರೆ ಇದನ್ನು ಔಷಧಿಯಾಗಿ ಯೂಸ್ ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಗಾಯವನ್ನು ವಾಸಿ ಮಾಡುವ ಔಷಧಿ ಗುಣ ಇದೆ. ಹಾಗೆ ಅತಿಯಾಗಿ ಬಳಸಿದರೆ ನಂಜನ್ನಾಗಿ ಪರಿವರ್ತಿಸುವ ಗುಣ ಕೂಡ ಇದರಲ್ಲಿದೆ. ಅತಿಯಾಗಿ ದೊಡ್ಡ ದೊಡ್ಡ ಗಾಯಗಳಿಗೆ ಇದನ್ನು ಬಳಸಬಾರ್ದು. ಸಣ್ಣ ಗಾಯಗಳಿಗೆ ಬಳಸಿದರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಸಣ್ಣ ಗಾಯಗಳಿಗೆ ಸ್ವಲ್ಪ ಅರಿಶಿಣ ಹಾಕಿ ಇದನ್ನು ಜಜ್ಜಿ ಹಚ್ಚೋದ್ರಿಂದ ಸಣ್ಣ ಪುಟ್ಟ ಗಾಯಗಳು ಸರಿಯಾಗ್ತವೆ. ಇದು ನಿಮಗೂ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ಹಳ್ಳಿ ಮಕ್ಕಳಿಗೆ ಹೆಚ್ಚಿನದಾಗಿ ಈ ಗಿಡದ ಬಗ್ಗೆ ಗೊತ್ತಿರುತ್ತೆ. ಈ ಗಿಡದಿಂದಾಗುವ ಅನಾನುಕೂಲಗಳು ಏನಪ್ಪ ಅಂತ ಹೇಳಿದ್ರೆ, ಈ ಗಿಡ ಮಳೆಗಾಲದಲ್ಲಿ ಪೂರ್ಣವಾಗಿ ಹಸಿ ಇರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದೇ ರೀತಿ ಬೇಸಿಗೆಯಲ್ಲಿ ಒಣಗಿರುವುದರಿಂದ ಈ ಗಿಡದ ಎಲೆಗಳಲ್ಲಿ ದನದ ಮೈಯಲ್ಲಿ ಕಂಡುಬರುವಂತಹ ಉಗುಣಗಳಾಗಿರ್ಬೋದು ಹಾಗೂ ಮಂಗನ ಮೈಯಲ್ಲಿ ಕಂಡುಬರುವಂಥ ಉಗುಣಗಳು ವಾಸಿಸ್ತಾ ಇರ್ತವೆ. ಅವು ಏನು ಮಾಡ್ತವೆ ಅಂತ ಹೇಳಿದಾಗ, ನಾವು ಕಾಡಿಗೆ ಸೊಪ್ಪು ಅಥವಾ ಕಟ್ಟಿಗೆ ತರಲಿಕ್ಕೆ ಹೋದಾಗ ಅವು ಮನುಷ್ಯನ ಮೈಗೆ ಹತ್ತುವಂತಹ ಚಾನ್ಸ್ ಸಂಭವ ಜಾಸ್ತಿ ಇರುತ್ತೆ. ಆವಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ, ಆ ಮ ಮಂಗಗಳಿಗೆ ಕಚ್ಚಿದಂಥ ಉಗುಣ ಮನುಷ್ಯನಿಗೆ ಕಚ್ಚುವುದರಿಂದ ಮಂಗನ ಕಾಯಿಲೆ ಅಂತ ಕಾಯಿಲೆಗಳು ಬರುವಂಥದ್ದು ಮತ್ತು ಇನ್ನೂ ಹಲವಾರು ಕಾಯಿಲೆಗಳು ಬರುವಂಥದ್ದು ಕಂಡುಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಹೋದಾಗ ಈಗ ಹಸಿರುವಾಗಲೇ ಅದನ್ನು ಕಟ್ ಮಾಡಿಕೊಂಡು ತೊಗೊಬಂದು ಗೊಬ್ಬರ ಗುಂಡಿಗಳಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಗೊಬ್ಬರವಾಗಿ ಉಪಯೋಗಿಸ್ಕೊಳ್ಬೋದು. ಮತ್ತು ಇದನ್ನು ಬೇಸಿಗೆಯಲ್ಲಿ ನೀವು ಸುರಕ್ಷಿತವಾಗಿರಲಿಕ್ಕೆ ನಿಮ್ಮ ಊರಿನ ಆಶಾ ಕಾರ್ಯಕರ್ತರ ಬಳಿ ಸಿಗುವಂಥ ಲಿಕ್ವಿಡನ್ನು ನೀವು ಯೂಸ್ ಮಾಡ್ಬೋದು. ಮತ್ತು ಅದು ಆ ಲಿಕ್ವಿಡ್ ನಿಮಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಮೆಡಿಕಲ್ಗಳಲ್ಲೂ ಸಿಗೋಂಥದ್ದು, ಅದನ್ನು ತಗೊಂಬಂದು ಯೂಸ್ ಮಾಡಿಕೊಂಡು ನೀವು ಕಾಡುಗಳಿಗೆ ಕಟ್ಟಿಗೆ ಅಥವಾ ಸೊಪ್ಪು ತರಲಿಕ್ಕೆ ಹೋಗ್ಬೋದು. ಇದರಿಂದ ನೀವು ಸೇಫ್ ಆಗಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Divi agriculture and other information YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ.